ಬಾ ಪ್ರಮೋದ, 100 ವರ್ಷ ಆಯುಸ್ಸು ನಿನಗೆ.
ಅಕ್ಕ, ಬಾಲ್ಯದಿಂದಲೂ ವಿದ್ಯೆ ಬುದ್ಧಿ ಕಲಿಸಿ ವಿದ್ಯಾವಂತನನ್ನಾಗಿ ಮಾಡಿ ಉನ್ನತ ಮಟ್ಟದ ಅಧಿಕಾರಿಯನ್ನ ಮಾಡಿದ ನಿಮ್ಮನ್ನೇ ಹೊಗಳಬೇಕು ವಿನಃ ಚಿಕ್ಕವನಾದ ನನ್ನನ್ನು ಹೊಗಳುವುದು ಎಷ್ಟರ ಮಟ್ಟಿಗೆ ಸತ್ಯ ನೀವೇ ಹೇಳಿ.
ಪ್ರಮೋದ, ಒಬ್ಬ ಮನುಷ್ಯ ಮಾಡಬೇಕಾದ ಕರ್ತವ್ಯ ನಾನು ಮಾಡಿದ್ದೇನೆ. ಇದರಲ್ಲಿ ನನ್ನ ಸಾಧನೆ ಏನೂ ಇಲ್ಲ. ಅಂದ ಹಾಗೆ ನಿನ್ನ ಅಕ್ಕನ ಕನಸಿನಂತೆ ಇನ್ಸ್ಪೆಕ್ಟರ್ನಾಗಿ ಈ ಊರಿಗೆ ಬಂದಿರುವೆಯ?
ಹೌದು ಮಾಮ, ನನ್ನಕ್ಕ ಮತ್ತು ನಿಮ್ಮ ಆಸೆಯಂತೆ ಇನ್ಸ್ಪೆಕ್ಟರ್ನಾಗಿ ಇದೇ ಊರಿಗೆ ಬಂದೆ. ಬರುವಾಗ ಶಾಲೆ ಕಡೆ ಹೋಗಿ ರವಿಯನ್ನು ಕರೆದುಕೊಂಡು ಬಂದೆ. ಬಾ ರವಿ, ನಾ ತಂದಿರೋ ಶೂಟನ್ನು ಎಲ್ಲರಿಗೂ ಹಂಚು.
ಆಯ್ತು ಮಾಮ. ಸೋದರ ಮಾಮ ಇನ್ಸ್ಪೆಕ್ಟರ್ನಾಗಿ ಬಂದಿರುನೆಂದು ಆನಂದದ ಅಂಬಾರಿ ನೇರಿ ಕುಳಿತಿರುವ ಇದೇ ಸಂತೋಷದಲ್ಲಿ ಎಲ್ಲರಿಗೂ ಸಿಹಿ ಹಂಚುತ್ತೇನೆ.
ಪ್ರಮೋದ, ಈಗ ಮುಂದಿನ ಗುರಿ ಯಾವುದು?
ಮಾಮ, ಬಡ ಬಗ್ಗರ ರಕ್ತ ಹೀರಿ ಅತಿ ವೇಗದಿಂದ ಹಣ ಗಳಿಸುತ್ತಿರುವ ಶ್ರೀಮಂತರ ದಬ್ಬಾಳಿಕೆಯನ್ನು ದಮನ ಮಾಡುವುದು. ಹಾಡಹಗಲಲ್ಲೇ ಅಮಾಯಕ ಮಹಿಳೆಯರ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡುವ ಕೆಟ್ಟ ಸೂಳೆ ಮಕ್ಕಳನ್ನು ಬಂದು ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ ಎಂದು ಸಾರುವ ಈ ನಮ್ಮ ನಾಡಿನಲ್ಲಿ ರಾತ್ರೋರಾತ್ರಿ ಶ್ರೀಗಂಧದ ಮರಗಳನ್ನು ಕತ್ತರಿಸಿ ಹಾಕಿ ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ಅಕ್ರಮ ಮರಳು ದಂಧೆಯನ್ನು ನಡೆಸಿ ನಾಡಿನ ಸಂಪತ್ತನ್ನೇ ಲೂಟಿ ಹೊಡೆಯುತ್ತಿರುವ ಕಳ್ಳ ಕದೀಮರನ್ನು ಜೈಲಿಗಟ್ಟುವುದೇ ನನ್ನ ಮುಂದಿನ ಗುರಿ.
ಶಬ್ಬಾಸ್ ಪ್ರಮೋದ, ಶಬ್ಬಾಸ್. ದುಷ್ಟ
ಸಹೋದರ, ಈ ನಿನ್ನ ಜಯದ ಗುರಿ ದಡ ಸೇರುತ್ತಿದೆ ಎಂಬ ನಂಬಿಕೆ ನನಗಿದೆಯಪ್ಪ, ನನಗಿದೆ. ಆದರೆ ಆ ದುಷ್ಟ ರಾಜಕಾರಣಿಗಳು ಈ ನಮ್ಮ ನಾಡಿನಲ್ಲಿ ಇರುವುದರಿಂದಲೇ ಅದಕ್ಕಾಗಿ ಹೇಳ್ತಾ ಇದ್ದೀನಿ, ನಿನ್ನ ಕರ್ತವ್ಯವನ್ನು ನಿರ್ವಹಿಸು.
ಅಕ್ಕ, ನಾ ಮಾಡುವ ಕೆಲಸದಲ್ಲಿ ಸೋಮಾರಿತನ ತೋರಿದರೆ ನಮ್ಮ ನೆತ್ತಿಯ ಮೇಲೆ ಕತ್ತಿ ಮಸಿಯುತ್ತಾರೆ ಈಗಿನ ರಾಜಕಾರಣಿಗಳು. ಅವರಿಗೆಂದು ಎದೆಗುಂದದೆ ತಪ್ಪು ಮಾಡಿದವನು ಬಡವನೇ ಇರಲಿ ಶ್ರೀಮಂತನೇ ಇರಲಿ, ಅವನಷ್ಟೇ ಬಲಾಢ್ಯನಾಗಿದ್ದರು ಸರಿ, ಅವನನ್ನು ಎಳೆತಂದು ಕಾನೂನಿನ ರೀತಿಯಲ್ಲಿ ಸರಿಯಾದ ಶಿಕ್ಷೆ ಕೊಡಿಸುತ್ತೇನೆ ವಿನಃ ನನ್ನ ಕರ್ತವ್ಯಕ್ಕೆಂದು ದ್ರೋಹ ಬಗೆಲಾರೆ.
ಶಬ್ಬಾಸ್ ಪ್ರಮೋದ, ಶಬ್ಬಾಸ್. ದುಷ್ಟರ ಕೂಟವಾಗಿರುವ ಈ ವ್ಯವಸ್ಥೆಯಲ್ಲಿ ಈ ನಮ್ಮ ಕಾನೂನು ಹದಗೆಟ್ಟು ಹಳ್ಳ ಹಿಡಿದಿದೆ. ನಿನ್ನ ಕೈಯಲ್ಲಿ ಇರುವ ಅಧಿಕಾರದಲ್ಲಿ ಕಾನೂನಿನ ಚೌಕಟ್ಟನ್ನು ಮೀರದೆ ನಿನ್ನ ಕಾರ್ಯನಿರ್ವಹಿಸು.
ಆಯ್ತು
ತಪ್ಪು ಮಾಡಿದವರು ಮನೆಯ ಸಂಬಂಧಿಕರಾದರು ಅವರಿಗೆ ಸರಿಯಾದ ಶಿಕ್ಷೆ ನೀಡುವುದು ನಿನ್ನ ಕರ್ತವ್ಯ, ತಿಳಿಯಿತೆ?
ಆಯ್ತು ಮಾಮ, ನಿಮ್ಮ ಆಸೆಯನ್ನು ಯಾವತ್ತೂ ನಿರಾಶೆ ಮಾಡಲಾರೆ.
ಆಶೀರ್ವಾದಿಸಣ್ಣ ನಿನ್ನ ತಮ್ಮನನ್ನು.
ಮಾವ, ಆಶೀರ್ವಾದಿಸಿ.
ಮೇಲೇಳು ರೋಹಿಣಿ, ನಿಮಗೆ ಆ ದೇವರು ಒಳ್ಳೆಯದು ಮಾಡಲಿ.
ಅಣ್ಣ, ಆಳವಾಗಿ ಪ್ರೀತಿಸಿದ ಒಂದೆಣ್ಣಿಗೆ ಮನ ನೋಯಿಸಬಾರದೆಂಬ ಉದ್ದೇಶದಿಂದ ಇವಳ ಕೊರಳಿಗೆ ಮಾಂಗಲ್ಯ ಕಟ್ಟಿದ್ದೇನೆ. ಇದರಲ್ಲಿ ನನ್ನ ತಪ್ಪಿದ್ರ ಕ್ಷಮಿಸಣ್ಣ, ಕ್ಷಮಿಸು.
ಹುಚ್ಚಪ್ಪ, ತಪ್ಪು ಮಾಡಿರುವಿ ಎಂದು ನಾನೆಲ್ಲಿ ಹೇಳಿದ್ದೆ? ಪ್ರೀತಿಸುವ ಎರಡು ಹೃದಯಗಳನ್ನು ಅಗಲಿಸುವ ಕಠೋರತೆ ನನ್ನಲ್ಲಿ ಇಲ್ಲ. ಶ್ರೀಮಂತರ ಮನೆಯಲ್ಲಿ ಬೆಳೆದ ಈ ರೋಹಿಣಿ ಬಡವರ ಮನೆಯಲ್ಲಿ ಹೇಗೆ ಕಾಲ ಕಳೆಯುತ್ತಳೆಂದು ಮರುಗುವಂತಹವಿತ್ತು.
ಮಾವ, ಬಡವರು ಶ್ರೀಮಂತರು ಎಂಬ ಭೇದ ಭಾವನ ಮನಸ್ಸಲ್ಲಿ ಇಟ್ಟುಕೊಳ್ಳದೆ ಆದರ್ಶ ವ್ಯಕ್ತಿಯಾದ, ಸಜ್ಜನಿಕೆ ವ್ಯಕ್ತಿಯಾದ ಈ ಸಾಗರ್ನನ್ನು ನಾನು ಮನಸಾರೆ ಮೆಚ್ಚಿ ಅವರನ್ನೇ ಮದುವೆಯಾಗಿ ಬಂದಿದ್ದೇನೆ. ಅಂದಮೇಲೆ ಅವ್ರ ಮನಸ್ಸನ್ನು ನೋಯಿಸದೆ ನಾವು ದಂಪತಿಗಳಿಗೆ ಆಶೀರ್ವಾದ ಮಾಡಿ ಮನೆಯನ್ನೇ ತುಂಬಿಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ನೋಡಮ್ಮ, ಶ್ರೀಮಂತರ ಮನೆಯಲ್ಲಿ ಮಹಾರಾಣಿಯಾಗಿ ಬೆಳೆದ ನೀನು ಈ ನಮ್ಮ ಅವಿಭಕ್ತ ಕುಟುಂಬಕ್ಕೆ ಹೊಂದಿಕೊಂಡು ರಾಮ ಲಕ್ಷ್ಮಣರಂತೆ ಇರುವ ಈ ನಮ್ಮ ಮನೆಯಲ್ಲಿ ಯಾವಾಗಲೂ ಸದಾ ನಗು ನಗುತ್ತಾ ಇರಬೇಕೆಂಬುದೇ ನಮ್ಮ ಆಸೆ ಅಮ್ಮ.
ಅಕ್ಕ, ನ್ಯಾಯ ನೀತಿಯಿಂದ ಬಾಳಿದ ಈ ಮನೆತನಕ್ಕೆ ಸೊಸೆಯಾಗಿ ಬಂದಿದ್ದು ನನ್ನ ಪೂರ್ವಜನ್ಮದ ಪುಣ್ಯ ಅಂತ ನಾ ತಿಳ್ಕೊಂಡಿದ್ದೇನೆ ಅಕ್ಕ. ನಾನು
ಮಾವನಿಗೆ ತಕ್ಕ ಮುದ್ದಿನ ಸೊಸೆಯಾಗಿ, ಅಕ್ಕನಿಗೆ ತಕ್ಕ ಅಕ್ಕರೆಯ ತಂಗಿಯಾಗಿ, ಪತಿಗೆ ತಕ್ಕ ಪತ್ನಿಯಾಗಿ ಬಾಳಮ್ಮ, ನಿನ್ನ ಬಾಳು ಬಂಗಾರವಾಗುತ್ತದೆ.
ಆಯ್ತು ಮಾವ, ನೀವು ಹೇಳಿದಂತೆ ಸದ್ಗುಣ ಸತಿಯಾಗಿ ಈ ಮನೆ ಸೊಸೆಗೆ ಬಾಳಿ ಬದುಕ್ತೀನಿ ಅಂತ ನಿಮ್ಮ ಪಾದ.
ಸಾಗರ, ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾನೊಂದು ಮಾತು ಹೇಳುತ್ತೇನೆ, ಯಾರು ತಪ್ಪು ಕಲ್ಪಿಸಿಕೊಳ್ಳಬೇಡಿ.
ಅದು ಏನು ಹೇಳು ಪ್ರಮೋದ, ನಿನ್ನ ಬಗ್ಗೆ ನಾವ್ಯಾಕೆ ತಪ್ಪು ಕಲ್ಪಿಸಿಕೊಳ್ಳಲಾರೆವು?
ಈ ಊರಿಗೆ ನಾನೇ ಅಧಿಪತಿ, ನಾನೇ ಸರ್ವಾಧಿಕಾರಿ ಎಂದು ಸೊಕ್ಕಿನಿಂದ ಮೆರೆಯುತ್ತಿದ್ದಾನೆ ನಿನ್ನ ಮಾವ, ಅಂದರೆ ಆ ಪ್ರಳಯ ರಾಜ. ಆ ಕೆಟ್ಟ ರಾಕ್ಷಸರನ್ನು ಮನೆಯಲ್ಲಿಟ್ಟುಕೊಂಡು ಮಾಡಬಾರದ ಅಲ್ಕಾ ಕೆಲಸಗಳನ್ನು ಮಾಡುತ್ತಾ, ಸರ್ಕಾರವೇ ನೆನದು ಕಾನೂನೇ ನೆನದು ಎನ್ನುತ್ತಾ ಸೊಕ್ಕಿನಿಂದ ಮೆರೆಯುತ್ತಿದ್ದಾನೆ. ದಿನನಿತ್ಯ ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರಗಳಂತ ಅರ ಸೊಕ್ಕಿಗೆ ಅಂಬಿರಂತೆ ಕುಳಿತಿದ್ದಾನೆ ನಿನ್ನ ಮಾವ.
ನೀನು ಅವರ ಒಡ ಹುಟ್ಟಿದ ತಂಗಿಯನ್ನು ಅವರ ವಿರುದ್ಧವಾಗಿ ಮದುವೆಯಾಗಿ ಬಂದಿದ್ದೀಯ. ಇವರು ಅವರು ಅದರ ಸೇಡಿಗಾಗಿ ಮುಂದೊಂದು ದಿನ ನಮ್ಮ ಮನೆತನದ ಮೇಲೆ ಯಾವ ಸಂದರ್ಭದಲ್ಲಾದರೂ ದುರಂತ ದೊಡ್ಡ ತಂದೊಡ್ಡಬಹುದು. ಆದ್ದರಿಂದ ಮೈ ತುಂಬ ಕಣ್ಣಿಟ್ಟುಕೊಂಡು ಜೀವನ ಸಾಗಿಸಬೇಕಾಗುತ್ತದೆ. ಕಾನೂನಿನ ವಿರುದ್ಧವಾಗಿ ಅವರು ಬಂದರೆ ಮುಂದಿನ ಕಾನೂನು ಕ್ರಮಕ್ಕಾಗಿ ನಾನಿರುತ್ತೇನೆ.
ಆಯ್ತು ಪ್ರಮೋದ, ನಿನ್ನ ಸಲಿಗೆಯ ಸೂಚನೆಯಂತೆ ಅವರ ತಂಟೆಗೆ ಹೋಗಲಾರೆ. ತಾವಾಗಿ ಕಾಲು ಕೆದರಿ ಬಂದರೆ ಮುಂದ ದೇವರಿದ್ದಾನೆ.
ಬನ್ನಿ, ಈ ಸಂತೋಷದ ಸಮಯದಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡೋಣ.
ದೀಪ, ಈ ಸಂತೋಷದ ಸಂಭ್ರಮದಲ್ಲಿ, ರವಿಯ ಬರ್ತಡೆಯ ಸಂತೋಷದಲ್ಲಿ ಅಕ್ಕ ತಂಗಿಯರಿಬ್ಬರು ಒಂದು ಇಂಪಾದ ಹಾಡನ್ನು ಹಾಡಿದರು.
ಹಾಡಮ್ಮ ಹಾಡಮ್ಮ.